ನೋಡಿ ಬ್ರದರ್ ಈ ಈಗ ಬೈಕನು ಆಗಲೇ ರ್ಯಾಪಿಡ್ ಓಡಿಸೋದು ಹಿಂದಿವನು ಆಗಲೇ ಒಂದು ಮೀನ್ಸ್ಗೆ ಮಿಸ್ ಮಾಡಿದ್ದ ಈಗ ಮತ್ತೆ ನೋಡಿ ಯಾರಿಗೋ ಅಪ್ಸ್ಕೊತ ಇದ್ದಾನೆ

हाँ, हाँ, कनाडा नहीं आते हैं समझते है सर कनाडा नहीं बात करने के लिए नहीं आते हैं सर मैं बात कर रहा हूँ बिहारी सर मेरा नाम बिहारी है छोटा बिहारी बाबू सर मेरा नाम सर सर मारा सर सर नहीं सर नहीं सर नहीं सर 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 सर

ಆಟಗಳು ಎಷ್ಟಿದ್ಯಾಮ ಆಟಲ್ಲಿ ಹೋಗ್ಬೋದಾಯ್ತಲ್ಲಮ್ಮ ಅಷ್ಟು ಗೊತ್ತಾಗಲ್ಲಮ್ಮ ನಿನಗೆ ಅಲ್ಲಿ ಹೋಗಮ್ಮ ಓಲಾ ಐತೆ ಸೇಫ್ಟಿ ಇರುತ್ತೆ ಹೋಗೋ ಇಂಥ ಗಾಡಿಯಲ್ಲಿ ಯಾಕೆ ಬರ್ತೀರಾ ಈ ಥರನೇ ಅನುಭವಿಸ್ಬೇಕು ತುಂಬ ಆಗಿದೆ ಈ ಥರ ನನ್ನ ಮಕ್ಕಳಿಗೆಲ್ಲ ಮಾಡ್ಬೇಕು ಕೆಲಸ ನೈ ಸರ್ ನೈಸ್ ನೈಸ್ ಸರ್ ಹೋಗಮ್ಮ ಆಟೋಲ್ಲಿ ಹೋಗಮ್ಮ ನೀನು ಹೋಗಮ್ಮ ಹಾಯ್ ಫ್ರೆಂಡ್ಸ್ ನಮಸ್ತೆ ಫ್ರೆಂಡ್ಸ್ ಇವತ್ತು ರ್ಯಾಪಿಡೋ ಬೈಕರ್ಸ್ ಬಗ್ಗೆ ಮಾತಾಡೋಣ ಹೇಗೆ ರ್ಯಾಪಿಡೋ ಎಷ್ಟು ಸೇಫ್ಟಿ ಇರುತ್ತೆ ವುಮೆನ್ಸ್ಗೆ ನಾವು ಎಷ್ಟು ಅಲರ್ಟ್ ಆಗಿರಬೇಕು ಅದು ಹೋಗ ಹೋಗ್ಬೋದಾ ಹೋಗಬಾರ್ದಾ ಅಥವಾ ಸೇಫ್ಟಿ ಇದೆಯಾ ಸೇಫ್ಟಿ ಇಲ್ವಾ ಕಂಪ್ನೀಸ್ ಎಲ್ಲ ರ್ಯಾಪಿಡೋ ಕಂಪ್ನೀಸ್ ಅವರು ನಮಗೆ ಏನಾದರೂ ಇನಿಷಿಯೇಟಿವ್ ತೊಗೊಂಡು ಮುಂದೆ ಬಂದು ಏನಾದರೂ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರು ಪ್ರಾಬ್ಲಮ್ಸ್ ಎಲ್ಲ ಹ್ಯಾಂಡ್ಲ್ ಮಾಡ್ತಾರಾ ಅನ್ನೋದೆಲ್ಲ ನೋಡೋಣ ಇವಾಗ ತಿಳ್ಕೊಳ್ಳೋಣ ಒಂದೊಂದಾಗೇ ಆ್ಯಕ್ಚುಲಿ ರ್ಯಾಪಿಡೋ ಬಂದು ಇಲ್ಲೀಗಲ್ ಬಿಸ್ನೆಸ್ ಆ್ಯಕ್ಚುಲಿ ನೀವು ಟು ಹೆಣ್ಮಕ್ಳಿಗೆ ಟೂ ವೀಲರಲ್ಲಿ ರ್ಯಾಪಿಡೋ ಬೈಕ್ ಟೂ ವೀಲರಲ್ಲಿ ಹೋಗೋದಾದರೆ ಅಷ್ಟು ಸೇಫ್ಟಿ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತಾಯಿದ್ದೀನಿ ಟೂ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಹಂಡ್ರೆಡ್ ಪರ್ಸೆಂಟ್ ಯಾಕೆ ಹೇಳೋದು ಟೂ ಹಂಡ್ರೆಡ್ ಪರ್ಸೆಂಟೇ ತೊಗೊಳ್ಳಿ ಸೇಫ್ಟಿ ಇಲ್ಲ ಆಮೇಲೆ ಆಲ್ರೆಡಿ ಎಷ್ಟೊಂದು ಕೇಸಸ್ಗಳಾಗಿದೆ ಆಲ್ರೆಡಿ ನೀವು ನೋಡಿದಂಗೆ ತುಂಬ ಕೇಳ್ಪಟ್ಟಿದ್ದೀನಿ ನಾನು ಆ ಥರ ಅಬ್ಯೂಸ್ಮೆಂಟ್ ಮಾಡ್ತಾರೆ ಹರಾಸ್ಮೆಂಟ್ ಮಾಡ್ತಾರೆ ಹುಡುಗೀರಿಗೆ ಆಮೇಲೆ ಇವಾಗ ನೀವೇ ಒಡವೆನೇ ಹಾಕ್ಕೊಂಡಿರ್ತೀರ ಅದನ್ನು ನೋಡಿರ್ತಾರೆ ಅಲ್ಲಿ ಅವರು ರ್ಯಾಪಿಡೋ ಬೈಕು ಆವಾಗ ಎಲ್ಲೋ ಕರ್ಕೊಂಡು ಹೋಗಿ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರೆ ಆ ಗೋಲ್ಡ್ ಗೋಸ್ಕರ ದುಡ್ಡಿಗೋಸ್ಕರ ನೀವು ಯಾಕೆ ಅಷ್ಟು ತೊಂದರೆ ತೊಗೊಳಕ್ಕೆ ಹೋಗಬೇಕು ಆಟೋ ಇದೆ ಬಸ್ ಇದೆ ಟ್ಯಾಕ್ಸಿ ಎಲ್ಲ ಇದೆ ಅದಲ್ಲಿ ಹೋಗೋಕ್ಕೆ ಅದಲ್ಲಿ ಹೋದರೆ ನಿಮಗೆ ಸೇಫ್ಟಿ ಇದೆ ಅಷ್ಟು ಇಲ್ಲಿ ಬೈಕಲ್ಲಿ ರ್ಯಾಪಿಡೋ ಬೈಕಲ್ಲಿ ಹೋದರೆ ಅಷ್ಟು ಸೇಫ್ಟಿ ಇಲ್ಲ ಹೆಣ್ಮಕ್ಕಳಿಗೆ ಅಕಸ್ಮಾತು ಅವರು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಈ ಥರ ಅಕಸ್ಮಾತು ಪ್ಲ್ಯಾನ್ ಯಾವುದಾದ್ರೂ ಹುಡುಗಿ ಈ ಥರ ಹತ್ತದಾಗ ನಾನು ಈ ಕಡೆ ಹೀಗೆ ಕರ್ಕೊಂಬರ್ತೀನಿ ಹಾಗೆ ಹೀಗೆ ಅಂತ ಮುಂಚಿತವಾಗ್ಲೇ ಪ್ಲ್ಯಾನಿಂಗ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ನಾವು ಅದನ್ನು ಗೆಸಿಂಗೂ ಮಾಡೋಕ್ಕಾಗಲ್ಲ ಊಹೆನೂ ಮಾಡೋಕ್ಕಾಗಲ್ಲ ಗಾಬರಿಯಲ್ಲಿ ಹೆಣ್ಮಕ್ಳಿಗೆ ಟೆನ್ಷನ್ ಆದಾಗ ಯಾರು ಏನು ಮಾಡಬೇಕು ಅಂತ ಗೊತ್ತಾಗೋದು ಇಲ್ಲ ಫುಲ್ ಪ್ಯಾನಿಕ್ ಆಗಿಬಿಡ್ತೀವಿ ಆಮೇಲೆ ಫುಲ್ಲು ಏ ಆ ಟೈಮಲ್ಲಿ ಹೇ ಯಾವ ಯಾವ ಥರ ರಿಯಾಕ್ಟ್ ಮಾಡಬೇಕು ಅನ್ನೋದು ಯಾರಿಗೂ ಗೊತ್ತಾಗಲ್ಲ ಫ್ರೆಂಡ್ಸ್ ನೀವು ಆ ಥರ ತಪ್ಪು ಮಾಡ್ಕೊಳಕ್ಕೆ ಹೋಗಬೇಡಿ ಅದಕ್ಕೋಸ್ಕರನೇ ನಾನು ಹೇಳ್ತಾರದು ಆಮೇಲೆ ನೀವು ಇನ್ನೊಂದು ಮಾದ ಫ್ರೆಂಡ್ಸ್ ಆಟೋದಲ್ಲಿ ಜಾಸ್ತಿ ಆದರೂ ಪರವಾಗಿಲ್ಲ ಮೂವತ್ತು ರೂಪಾಯಿ ಅವತ್ತು ಐವತ್ತು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ಹೋಗೋಣ ನಮ್ಮ ಸೇಫ್ಟಿ ಮುಖ್ಯ ಅಲ್ವಾ ಫಸ್ಟು ನಮ್ಮ ಸೇಫ್ಟಿಗಿಂತ ಅಪ್ಪ ಅಮ್ಮ ನಮಗೋಸ್ಕರ ತಲೆಕೆಡ್ಸ್ಕೊಂಡು ಇನ್ನೂ ಬಂದಿಲ್ಲ ಹಾಗೆ ಹೀಗೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ ನಾವು ನಮ್ಮ ಸೇಫ್ಟಿ ನೋಡಿಕೊಂಡು ನಾವು ಮುಂದಕ್ಕೆ ಹೋಗಬೇಕು ಸೊ ಫ್ರೆಂಡ್ಸ್ ಇನ್ನೊಂದು ಆಮೇಲೆ ಎಷ್ಟೊಂದು ಇದೇ ಥರ ಎಷ್ಟೊಂದು ಆಗ್ತಿದ್ದಾವೆ ಬಟ್ ನಾವೇ ಯಾಕೆ ಸೇಫ್ಟಿಯಿಂದ ನಾವೇ ಸೇಫ್ಟಿ ಮೆಷರ್ಸ್ ತೊಗೊಂಡು ನಮ್ಮ ಸೊಸೈಟಿಗೆ ರೆಸ್ಪೆಕ್ಟ್ ಕೊಟ್ಟು ಮುಂದಕ್ಕೆ ಹೋದರೆ ಅಷ್ಟೊಂದು ವೊಯ್ಲೆನ್ಸು ಆಗೋಲ್ಲ ಪೊಲೀಸ್ ಅವ್ರಿಗೆ ಅಷ್ಟೊಂದು ಕಷ್ಟನೂ ಇದಾಗಲ್ಲ ಅಷ್ಟೊಂದು ಕೇಸಸ್ ರಿಜಿಸ್ಟರ್ ಆಗೋಲ್ಲ ನಾವೇ ಸ್ವಲ್ಪ ಅವಾಯ್ಡ್ ಆಗಬೇಕು ಇಂಥ ಸಿಚ್ಯುವೇಷನ್ಸಲ್ಲೆಲ್ಲ ಈ ಥರ ಸಿಚುವೇಷನ್ಸ್ ಆದರೆ ಅಕಸ್ಮಾತು ಹುಡುಗಿರಿಗೆ ಹೆಂಗಸರುಗಳಿಗೆ ಏನಾದರೂ ತೊಂದರೆ ಆದರೆ ರ್ಯಾಪಿಡೋ ಕಂಪ್ನಿಗಳೆಲ್ಲ ಮುಂದೆ ಬಂದು ನಮಗೆ ಇನಿಷಿಯೇಟಿವ್ ತೊಗೊಂಡು ಅವ್ರು ನಮಗೆ ಪ್ರಾಬ್ಲಮ್ ಸಾಲ್ವ್ ಮಾಡಲ್ಲ ಆಯಿತಾ ಏನಾದರೂ ಇನ್ಶೂರೆನ್ಸ್ ಅವರು ನಮಗೆ ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೊಳ್ಳಲ್ಲ ಆಮೇಲೆ ದುಡ್ಡು ನಮ್ಗೆ ಏನಂತ ತೊಂದರೆ ಆದ್ರೂ ನಮಗೆ ದುಡ್ಡು ಕೊಡೋಲ್ಲ ಹೋಗಿರೋ ದುಡ್ಡು ಏನಾದರೂ ಅಕಸ್ಮಾತ್ ಇನ್ಸಿಡೆಂಟ್ ಬ್ಯಾಡ್ ಇನ್ಸಿಡೆಂಟೇ ಆಯಿತು ಎಮರ್ಜೆನ್ಸಿನೇ ಏನೋ ಬಂತು ಆವಾಗ ಅವ್ರು ಯಾವುದೂ ಅದನ್ನೆಲ್ಲ ನೋಡೋಲ್ಲ ಸೊ ಇತ್ತೀಚೆಗೆ ತುಂಬ ಎಲ್ಲ ಕಡೆಯೂ ಹೆಣ್ಮಕ್ಳು ಶೋಷಣೆ ನಡೀತಾ ಇದೆ ತುಂಬ ಕೆಟ್ಟ ಕೆಟ್ಟದಾಗ ಎಲ್ಲ ಪ್ರಾಬ್ಲಮ್ಸ್ಗಳಾಗ್ತಿದೆ ದಯವಿಟ್ಟು ಫ್ರೆಂಡ್ಸ್ ನಿಮ್ಮ ಸೇಫ್ಟಿ ನಿಮ್ಮ ಕೈಯಲ್ಲೇ ಇದೆ ಆದಷ್ಟು ನಾವು ಸೇಫ್ಟಿ ದಾರಿಯಲ್ಲಿ ಹೋಗೋಣ ಆದಷ್ಟು ನೀವು ಇದು ಹುಷಾರಾಗಿರಿ ನಾನು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ರ್ಯಾಪಿಡೋ ಬಂದು ಅಷ್ಟು ಸೇಫ್ಟಿ ಇಲ್ಲ ಹೆಣ್ಮಕ್ಕಳಿಗೆ ಆದಷ್ಟು ಹುಷಾರು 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 ಫ್ರೆಂಡ್ಸ್ ಥ್ಯಾಂಕ್ಸ್ ಫ್ರೆಂಡ್ಸ್ ನಾನು ಇನ್ನಷ್ಟು ವಿಡಿಯೋಸ್ ಹಾಕಿದ್ದೀನಿ ಇದ್ರ ಬಗ್ಗೆ ತುಂಬ ಆಟೋ ಚಾಲಕರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ ಅದನ್ನು ಕೂಡ ಆ ವೀಡಿಯೋ ಎರಡು ಮೂರು ಚ ಆಟೋ ಚಾಲಕರು ಮಾತಾಡಿದ್ದಾರೆ ದಯವಿಟ್ಟು ನೋಡಿ ನೋಡಿಬಿಟ್ಟು ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಮತ್ತು ಹೆಣ್ಮಕ್ಳಿಗೆ ಸೇಫ್ಟಿ ಹೌದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡೋಣ ಮರಿಬೇಡಿ ಫ್ರೆಂಡ್ಸ್ ಅದು ಇನ್ನಷ್ಟು ಶೇರ್ ಮಾಡಿ ಪಬ್ಲಿಕರ್ಸ್ಗೆ ಅವೇರ್ನೆಸ್ ನೀವೇ ಶೇರ್ ಮಾಡಿದ್ರೆ ಅವೇರ್ನೆಸ್ ಅವ್ರಿಗೆ ತಲುಪುತ್ತೆ ಥ್ಯಾಂಕ್ ಯು ನಮಸ್ತೆ ಸ್ನೇಹಿತರೆ ನನ್ನ ಹೆಸರು ನೇತ್ರ ಅಂತ ಬೆಂಗಳೂರು ಸಾರತಿ ಸೇನೆಯ ಚಾಲಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಸ್ನೇಹಿತರೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಇಲ್ಲಿಗಲ್ ರಾಪಿಡೋ ಸೂಪರ್ ಓಲಾ ಬೈಕ್ ಟ್ಯಾಕ್ಸಿಗಳನ್ನ ದಯವಿಟ್ಟು ಯಾರು ಯೂಸ್ ಮಾಡಬೇಡಿ ಇದರಿಂದ ತುಂಬಾ ಅಪಾಯಕಾರಿಯಾಗುವಂಥ ಘಟನೆಗಳೇ ನಡೀತಾ ಇರೋದ್ರಿಂದ ಯಾರು ಇದನ್ನ ಯೂಸ್ ಮಾಡಬೇಕು ಒಬ್ಬ ನಾನೊಬ್ಬ ಲೇಡಿ ಆಟೋ ಚಾಲಕಿಯಾಗಿ ನಾನು ಹೇಳ್ಕೊಳ್ತಾ ಕಳಕಳೆಯಿಂದ ಇದ್ದೀನಿ ನಿಮ್ಮ ಹತ್ರ ಅಣ್ಣ ತಮ್ಮಂದಿರಲ್ಲಿ ಅಕ್ಕ ತಂಗಿಯರಲ್ಲಿ ಎಲ್ಲರನ್ನು ಬೇಡ್ಕೊಳ್ತೀನಿ ದಯವಿಟ್ಟು ಯಾರೂ ರ್ಯಾಪಿಡೋ ಊಬರ್ ಓಲು ಬೈಕ್ ಟ್ಯಾಕ್ಸಿಗಳನ್ನ ಪ್ಲೀಸ್ ಪ್ಲೀಸ್ ಯಾರು ಯೂಸ್ ಮಾಡಬೇಡಿ ಇದರಿಂದ ನಿಮ್ಮ ಜೀವಕ್ಕೆ ಕುತ್ತು ಬರೋ ಅಂಥ ಒಂದು ಸಂಗತಿಗಳು ಕೂಡ ನಡೆಯುತ್ತೆ ಇದು ನಿಮ್ಮ ಮಾನ ಮತ್ತು ಮರ್ಯಾದೆ ಪ್ರಶ್ನೆ ಆಗಿರುತ್ತೆ ದಯವಿಟ್ಟು ಯಾರು ರ್ಯಾಪಿಡೋ ಓಲೋ ಊಬರ್ ಟ್ಯಾಕ್ಸಿಗಳನ್ನ ಯೂಸ್ ಮಾಡಬೇಡಿ ಬೈಕ್ ಟ್ಯಾಕ್ಸಿಗಳನ್ನ ಯೂಸ್ ಮಾಡಬೇಡಿ ದಯವಿಟ್ಟು ಥ್ಯಾಂಕ್ ಯು